ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಈ ದಿನ ಒಂದು ಎರಡೂವರೆ ಎಕರೆ ಬ್ಯೂಟಿಫುಲ್ ಆಗಿರೋ ಒಂದು ಕಂಡೀಷನ್ ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ಸಕಲೇಶಪುರದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಸಕಲೇಶಪುರದಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಬಂದರೆ ನಿಮ್ಗೆ ಹೆತ್ತೂರು ಟೌನ್ ಬರುತ್ತೆ. ಹೆತ್ತೂರು ಟೌನಿಂದ ಈ ಜಾಗಕ್ಕೆ ಮೂರಿಂದ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಅಪ್ ಟು ಪ್ರಾಪರ್ಟಿ ತನಕ ನೋಡ್ತಿದ್ರೆ ಟಾರ್ ರೋಡ್ ವ್ಯವಸ್ಥೆ ಇದೆ. ಬೆಸ್ಟ್ ಜಾಗ, seventy five to eighty percent level ಜಾಗ ಬರುತ್ತೆ, ಒಂದು ತರ್ಟಿ ಪರ್ಸೆಂಟ್ ಟೇಪರ್ ಬರುತ್ತೆ. ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಯಾವುದೇ ರೀತಿ ಲಿಟಿಗೇಷನ್ಸು ಸಮಸ್ಯೆಗಳೇನೂ ಇಲ್ಲ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ಒಳ್ಳೆ ಪ್ರಾಪರ್ ಶೇಪ್ ಇರುವಂಥ ಜಾಗ. ಒಂದು ಚಿಕ್ಕದಾಗಿ ಎರಡು ಎರಡೂವರೆ ಎಕರೆ ಯಾರಾದರೂ ನಮ್ಮ ಸಕಲೇಶಪುರ ಭಾಗದಲ್ಲಿ, ಒಳ್ಳೆ ಮಲೆನಾಡು ಭಾಗದಲ್ಲಿ ಒಂದು ತೋಟ ಬೇಕು, ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ನಾವು ಸೆಟಲ್ ಆಗಬೇಕು, ಆರಾಮಾಗಿರಬೇಕು ಅಂತ ಅಂದರೆ ಈ ಜಾಗನ ಸಜೆಸ್ಟ್ ಮಾಡ್ತೀನಿ. ತುಂಬ ಕಾಡು ಮರಗಳಿದೆ ಮತ್ತು ಆರರಿಂದ ಎಂಟು ವರ್ಷದ ರೋಬಸ್ಟ ಪ್ಲಾಂಟೇಷನ್ ಕೂಡ ಇದೆ. The best ಅಂತ ಹೇಳ್ಬೋದು. ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಒಳ್ಳೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಈ ಜಾಗನ ತೊಗೋಬೋದು. ಅಕ್ಕಪಕ್ಕ ಮನೆಗಳಿದೆ, ಹಳ್ಳಿಗಳಿದೆ, ಸೇಫ್ಟಿ ಜಾಗ, ಸಾಯಿಲ್ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ನಿಮಗೆ ನೂರಿಂದ ನೂರ ಮೂವತ್ತು ನೂರ ನಲ್ವತ್ತು ಇಂಚ್ ಮಳೆ ಆಗುತ್ತೆ. ಪಕ್ಕದಲ್ಲೇ ಮೂರು ಕಿಲೋಮೀಟ್ರ್ ಹೋದರೆ ನಿಮ್ಗೆ ಟೌನ್ ಸಿಗುತ್ತೆ, ನಿಮ್ಗೆ ಅಗತ್ಯವಾದ ವಸ್ತುಗಳೆಲ್ಲ ಸಿಗುತ್ತೆ. ನೋಡಿ, ನೋಡ್ತಿದ್ರ ಪ್ಲಾಂಟೇಷನ್ ಹೇಗಿದೆ ಅಂತ ನೋಡ್ತಿದ್ರ. ಜಾಗ ಕೂಡ ಲೆವೆಲ್ ಆಗೇ ಇದೆ, ಅತಿ ಸ್ಟೀಪ್ ಏನಿಲ್ಲ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ನಿಮಗೆ ಮಳೆ ಟೈಮಲ್ಲೆಲ್ಲ ಎಷ್ಟು ಸಖತ್ ಮಿಸ್ಟ್ ಇರುತ್ತೆ, ಒಳ್ಳೆ ವಾತಾವರಣ. ಪಶ್ಚಿಮ ಘಟ್ಟಗಳಲ್ಲಿ ನೀವು ವ್ಯೂ ನೋಡ್ಬೋದು ಹೇಗಿದೆ ಅಂತ. ಹಾಗೆ ಈ ಪ್ರಾಪರ್ಟಿಯಿಂದ ಒಳ್ಳೊಳ್ಳೆ ವ್ಯೂ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಮನೆಗಳಿದೆ, safety area. So the best property ಅಂತ ಹೇಳ್ತೀನಿ. ನಿಮಗೆ ಈಗ ಪ್ರೆಸೆಂಟ್ ಇವಾಗ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಇನ್ಕಮ್ ಬರ್ತಿದೆ. ಇನ್ನೊಂದು ಎರಡು ವರ್ಷದಲ್ಲಿ ಇನ್ನೂ ಪ್ಲಾಂಟೇಷನ್ ಗ್ರೋತ್ ಆದರೆ ಇನ್ನೂ ಒಳ್ಳೆ ಇನ್ಕಮ್ ಬರುತ್ತೆ. ಹಾಗೆ ಈ ಏರಿಯಾದಲ್ಲಿ ಅಡಿಕೆ, ಪೆಪ್ಪರ್, ಕಾಫಿ, ಬಟರ್ ಫ್ರೂಟ್ ಈ ಥರ ಮಿಶ್ರ ಬೆಳೆಗಳನ್ನ ಕೂಡ ನೀವು ಇಲ್ಲಿ ಮಾಡ್ಬೋದು.
ಬೇಲ್ ಆ ಕಡೆ ಐತಿ ಇನ್ನು. ಐತಾ?
ಬೇಲಿತ್ತ? ಬೇಲಿಲ್ಲ. ಹಾಂ, ತಟಗಿರಿ ಲಾಸ್ಟ್.
ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ನಲ್ವತ್ನಾಲ್ಕು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಓವರಾಲ್ ತೊಗೊಳ್ಳೋದಾದರೆ ಒಳ್ಳೆ ವಾಟರ್ ಸೋರ್ಸ್ ಇದೆ, ಒಳ್ಳೆ ವಾತಾವರಣದಲ್ಲಿದೆ, ಒಳ್ಳೆ ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ. ಈ ಜಾಗ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಜಾಗದ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ ಸ್ಕ್ರೀನ್ ಮೇಲಿರುತ್ತೆ, ನೀವು ಕಾಲ್ ಮಾಡ್ಬೋದು, ಜಾಗನ ಬಂದು ನೋಡಲು ಕೂಡ ಬೋದು. ಹಾಗೆ ಇದೇ ಥರ ಹೊಸ ಹೊಸ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.